ನಟ darshan ಸಂಸಾರದಲ್ಲಿ ಮತ್ತೆ ಬಿರುಗಾಳಿ ಎದ್ದಿದೆ. ನಟ darshan ಅವರ ಜೊತೆ ಇರುವಂತಹ ಖಾಸಗಿ ಫೋಟೋಗಳನ್ನ pavithra gowda ಶೇರ್ ಮಾಡಿಕೊಳ್ಳೋದ್ರ ಮೂಲಕ ಈ ಸಂಬಂಧಕ್ಕೆ 10 ವರ್ಷ ಎಂದು ಬರೆದುಕೊಂಡಿದ್ದಾರೆ. darshan ಜೊತೆಗಿನ 10 ವರ್ಷಗಳ ಬಂಧ ಅನ್ನುವಂಥ ಪೋಸ್ಟ್ ಮಾಡಿ darshan ಪತ್ನಿ vijayalakshmi ಅವರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. pavithra gowda ವಿರುದ್ಧ ಸದ್ಯ darshan ಪತ್ನಿ vijayalakshmi ಸಿಡಿದೆದ್ದಿದ್ದಾರೆ. ಹೌದು, darshan ಜೊತೆಗಿನ ಸಂಬಂಧಕ್ಕೆ pavithra gowda 10 ವರ್ಷಗಳ ಬಂಧ ಅನ್ನೋ ಹೆಸರು ಕೊಟ್ಟಿದ್ದಾರೆ. ಆದರೆ ಈ ವಿಚಾರವಾಗಿ darshan ಪತ್ನಿ vijayalakshmi ತೀವ್ರ ಬೇಸರವನ್ನ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೇ pavithra gowda ಅವರ ಹಿನ್ನೆಲೆಯನ್ನ ಬಯಲಿಗೆಳೆದಿದ್ದಾರೆ. pavithra gowda ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ darshan ಜೊತೆಗಿರುವಂತಹ ಹಲವಾರು ಫೋಟೋಗಳನ್ನ ರೀಲ್ಸ್ ಮಾಡಿ ಹಂಚಿಕೊಂಡಿದ್ದಾರೆ. ದಶಕ ಕಳೆದಿದೆ, ಸಾಗುವುದು ಇನ್ನೂ ದೂರ ಇದೆ ಅನ್ನೋ ಕ್ಯಾಪ್ಷನ್ ಕೊಟ್ಟು ಈ ಸಂಬಂಧಕ್ಕೆ 10 ವರ್ಷ ಎಂದು ಬರೆದುಕೊಂಡಿದ್ದಾರೆ. darshan thoogudeep ಮತ್ತು ಪುತ್ರಿ ಖುಷಿಗೌಡ ಅವರನ್ನ ಟ್ಯಾಗ್ ಮಾಡಿದ್ದಾರೆ. ಈ ಪೋಸ್ಟ್ನಿಂದ darshan ಪತ್ನಿ vijayalakshmi ಕೆಂಡಾಮಂಡಲವಾಗಿದ್ದಾರೆ. ಇನ್ಸ್ಟಾಗ್ರಾಂ ಖಾತೆಯಲ್ಲೇ pavithra gowdaರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದು, pavithra gowdaಗೆ ಈಗಾಗಲೇ ಮದುವೆಯಾಗಿದೆ. ಅವರ ಪತಿಯ ಹೆಸರು ಸಂಜಯ್ ಸಿಂಗ್. pavithra gowda ಮತ್ತು ಸಂಜಯ್ ಸಿಂಗ್ ಅವರ ಮಗಳೇ ಈ ಖುಷಿ ಗೌಡ. ಈ ಫೋಟೋಗಳನ್ನ ಹಂಚಿಕೊಳ್ಳೋದ್ರ ಮೂಲಕ pavithra gowda ಅವರ ಹಿನ್ನೆಲೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ತೆರೆದಿಟ್ಟಿದ್ದಾರೆ. ನನ್ನ ಕುಟುಂಬದ ಹಿತದೃಷ್ಟಿಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತುವ ಸಮಯ ಬಂದಿದೆ. ಈ ವಿಚಾರವಾಗಿ ನಾನು ಈ ಕಠಿಣ ಕಾನೂನು ಕ್ರಮವನ್ನ ತೆಗೆದುಕೊಳ್ಳುತ್ತೇನೆ. ಸದ್ಯ ಈ ವಿಚಾರವಾಗಿ ನಾನು ಇಲ್ಲಿ ಪ್ರಶ್ನೆ ಮಾಡಲೇಬೇಕಿದೆ, ದನಿ ಎತ್ತಲೇಬೇಕಿದೆ ಅನ್ನುವಂತಹ ತಮ್ಮ ಅನಿವಾರ್ಯತೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದಾರೆ. ಸದ್ಯ ಈ ವಿಚಾರ darshan ಅವರಿಗೆ ತೀವ್ರ ಮುಜುಗರವನ್ನ ತಂದಿದೆ. ಇದೇ ಕಾರಣದಿಂದಾಗಿ ಇವತ್ತು ನಡೆಯಬೇಕಿದ್ದಂತಹ ಸಕ್ಸಸ್ ಪಾರ್ಟಿಯನ್ನೇ ಕೊನೆ ಕ್ಷಣದಲ್ಲಿ ರದ್ದು ಮಾಡಿದ್ದಾರೆ. ಆದರೆ 10 ವರ್ಷಗಳ ಸಂಬಂಧ ಎಂದು pavithra gowda ಅವರೇ ಹೇಳಿಕೊಂಡಿದ್ದು, ಈ 10 ವರ್ಷಗಳಲ್ಲಿ ಯಾವತ್ತೂ pavithra gowda ತಮ್ಮ ಹಾಗೂ darshan ನಡುವಿನ ರಿಲೇಶನ್ಶಿಪ್ ಬಗ್ಗೆ ಮಾತನಾಡಿಲ್ಲ ಮತ್ತು ತಾವಿಬ್ಬರು ಜೊತೆಗಿರುವಂತಹ ಯಾವುದೇ ಫೋಟೋಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿಲ್ಲ. ಆಗಾಗ್ಗೆ darshan ಸಿನಿಮಾ ಶೂಟಿಂಗ್ ಸೆಟ್ನಲ್ಲಿ ಕಾಣಿಸಿಕೊಂಡು ಗಾಸಿಪ್ಗೆ ಕಾರಣವಾಗಿದ್ದು ಬಿಟ್ರೆ darshan ಆಪ್ತ ವಲಯಕ್ಕಷ್ಟೇ ಗೊತ್ತಿದ್ದಂಥ pavithra gowda ಇವತ್ತು ಇಡೀ ಕರುನಾಡಿಗೆ ಚಿರಪರಿಚಿತರಾಗಿದ್ದಾರೆ. ಆಗಾಗ್ಗೆ ಗಾಸಿಪ್ಗೆ ಕಾರಣವಾಗ್ತಾ ಇದ್ದ pavithra gowda ಇದೀಗ ತಮ್ಮ ರಿಲೇಶನ್ಶಿಪ್ ಅನ್ನ ಅಧಿಕೃತಗೊಳಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ. ಕಳೆದ ಕೆಲ ದಿನಗಳಿಂದ ಮೇಲಿಂದ ಮೇಲೆ darshan ಜೊತೆಗಿನ ಮತ್ತು darshan ತನ್ನ ಮಗಳ ಜೊತೆ ಇರುವಂತಹ ಫೋಟೋಗಳನ್ನ ಹಂಚಿಕೊಳ್ಳೋದ್ರ ಮೂಲಕ ತಮ್ಮ ರಿಲೇಶನ್ಶಿಪ್ ಏನು ಅನ್ನೋದನ್ನ ಜಗಜ್ಜಾಹೀರುಗೊಳಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಈ ಎಲ್ಲದರ ಹಿಂದೆ ಬೇರೆನೇ ಉದ್ದೇಶ ಇದೆ ಅನ್ನೋದು darshan ಕ್ಲೋಸ್ ಸರ್ಕಲ್ ಅಲ್ಲಿ ಕೇಳಿ ಬರ್ತಿರುವಂತಹ ಮಾತು. ಸದ್ಯ darshan pavithra gowda ಅವರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ತಮ್ಮ ಪತ್ನಿ ಮತ್ತು ಮಗನೊಂದಿಗೆ ನೆಮ್ಮದಿಯಾಗಿದ್ದಾರೆ. ಇದು pavithra gowda ಅವರಿಗೆ ಸಹಿಸಲಾಗದೆ darshan ಜೊತೆಗಿನ ಫೋಟೋಗಳನ್ನ ಮೇಲಿಂದ ಮೇಲೆ ಶೇರ್ ಮಾಡ್ತಾ ಇದ್ದಾರೆ. darshan ಅವರ Kaatera ಸಿನಿಮಾವನ್ನ ನೋಡೋದ್ರ ಮೂಲಕ, ಆ ಸಿನಿಮಾ ಬಗೆಗೆ ಒಂದಷ್ಟು ವಿಚಾರಗಳನ್ನ ಹಂಚಿಕೊಳ್ಳೋದ್ರ ಮೂಲಕ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾಗಿದ್ರು. ಇದೀಗ ಮತ್ತೆ ಮತ್ತೆ darshan ಜೊತೆಗಿನ ತಮ್ಮ ಆಪ್ತತೆಯನ್ನ ಜಗಜ್ಜಾಹೀರುಗೊಳಿಸುವಂತಹ ಫೋಟೋಗಳನ್ನ ಶೇರ್ ಮಾಡ್ತಿದ್ದಾರೆ. ಆದ್ರೆ darshan ಬೆನ್ನಿಗೆ ಪತ್ನಿ vijayalakshmi ನಿಂತಿದ್ದು pavithra gowda ಅವರನ್ನೇ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನಿಸಿದ್ದಾರೆ. ಇತ್ತೀಚೆಗೆ darshan ಮತ್ತು ಪತ್ನಿ vijayalakshmi ಜೊತೆ ಜೊತೆಯಾಗಿ ಹೋದಲ್ಲಿ ಬಂದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಹಲವಾರು ಪಬ್ಲಿಕ್ ಈವೆಂಟ್ಗಳನ್ನ ಅಟೆಂಡ್ ಮಾಡ್ತಾ ಇದ್ದಾರೆ. darshan ಮತ್ತು vijayalakshmi ನಡುವೆ ಇದ್ದಂತ ಮನಸ್ತಾಪಗಳು ದೂರಾಗಿದೆ. ಅಚ್ಚುಕಟ್ಟಾಗಿ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಇದೇ ವಿಚಾರ ಇದೀಗ pavithra gowda ಅವರಿಗೆ ಇರುಸುಮುರುಸನ್ನ ಉಂಟು ಮಾಡಿದ್ದು, ಕೋಪದಿಂದಾಗಿ ಈ ವಿಡಿಯೋ ಮತ್ತು ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಸದ್ಯ ಈ ವಿಚಾರವಾಗಿ ನಟ darshan ಯಾವ ರೀತಿಯಾದಂಥ ಒಂದು ನಿರ್ಧಾರವನ್ನ ಮಾಡ್ತಾರೆ ಮತ್ತು ಈ ವಿಚಾರವನ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನೋದೇ ಸದ್ಯಕ್ಕಿರೋ ಕುತೂಹಲ.